ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಆಶ್ರಮಕ್ಕೆ ಚೇತನ್ ಸರ್ ಬಂದಿದ್ದಾರೆ. ಇವರು ಏನಂದ್ರೆ ಅವ್ರದ್ದು ಒಂದು ಬರ್ತ್ಡೇ ಇದೆ ಸರ್, ನಾನು ನಾಳೆ ಮಾಡ್ಬೇಕು, ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಹೇಳಿದ್ರು. ಸರ್ ಖಂಡಿತ ಬನ್ನಿ, ನಿಮ್ಮ ಸ್ನೇಹಿತರು ಕರ್ಕೊಂಡ್ ಬನ್ನಿ ಅಂತ ಹೇಳಿದಾಗ, ಸೊ ಅವರು ಇಲ್ಲಿ ನಮ್ಮ ಆಶ್ರಮಕ್ಕೆ ಬಂದಾಗ ಗೊತ್ತಾಯ್ತು ಅವರೊಂದು ಗ್ರೀನ್ ಹೌಸ್ ವೆಜಿಟೇಬಲ್ ಶಾಪ್ ಕೂಡ ಮಾಡ್ತಾರೆ. ಸೊ ಅಲ್ಲಿಗೆ ನಮ್ಮ ಆಶ್ರಮದಿಂದ ಅವರು ಕೂಡ ಆದಷ್ಟು ಸಹಾಯ ಮಾಡಿದ್ದಾರೆ, ತರಕಾರಿಗಳನ್ನ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಆಶ್ರಮಕ್ಕೆ ಬಂದಿದ್ದು ನಮ್ಗೆ ತುಂಬಾ ಖುಷಿ ಆಯ್ತು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಚೇತನ್ ಸರ್, ಏನ್ ಅನ್ನಿಸ್ತು? Thank you so much ನೀವು ಇಲ್ಲಿ ಬಂದಿದ್ದು.
ಏನಿಲ್ಲ ಸರ್, ನೀವು ಮಾಡ್ತಿರೋದೇ ಒಂದು ದೊಡ್ಡ ಜವಾಬ್ದಾರಿಯಾದ ಕೆಲಸ ಅದು. ತುಂಬಾ ಖುಷಿ ಆಗುತ್ತೆ ಅದನ್ನ ನೋಡಿದ್ರೆ. ಅಟ್ಲೀಸ್ಟ್ ನಾವು ನಿಮ್ಮಿಂದ ಇನ್ಸ್ಪೈರ್ ಆಗಿ ಒಂದ್ ನಾಲ್ಕು ಜನ ಊಟ ಹಾಕಿದ್ರೆ ಅದ್ರಿಂದ ನಮಗೂ ಖುಷಿ ಸಿಗುತ್ತೆ. ನೀವು ಅಷ್ಟೇನೆ, ಈ ವಿಡಿಯೋ ನೋಡ್ತಾ ಇರೋರಾಗ್ಲಿ ಎಲ್ಲಾರು ವಿಡಿಯೋ ಶೇರ್ ಮಾಡಿ, ಆದಷ್ಟು ಬಂದು ಹೆಲ್ಪ್ ಮಾಡಿ ಜನಕ್ಕೆ. ನಿಮ್ ಕೈಲಾದಷ್ಟು ಹೆಲ್ಪ್ ಮಾಡಿ, ಅಷ್ಟೇ ಹೆಲ್ಪ್ ಮಾಡಿ ಅಂತ ಯಾರು ಕೇಳಲ್ಲ. ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿ ಬಂದು. ನಿಮ್ಮಿಂದ ಒಂದು ಊಟ ಸಿಕ್ಕಿದ್ರೆ ಅವ್ರಿಗೂ ನಿಮ್ಗೂ ಖುಷಿ, ನಿಮ್ ಜೀವನಕ್ಕೂ ಒಳ್ಳೇದಾಗುತ್ತೆ. ಅದರಿಂದ ನೋಡಿ, ನಿಮ್ ಕೈಲಾದಷ್ಟು ಹೆಲ್ಪ್ ಮಾಡಿ ಅಷ್ಟೇ.
ತುಂಬಾ ಚೆನ್ನಾಗಿ ಹೇಳಿದ್ರು. Thank you so much. ಎಲ್ಲರೂ ವಿಡಿಯೋ ಶೇರ್ ಮಾಡಿ, ನೀವು ಬನ್ನಿ ಆಶ್ರಮಗಳಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳಿ. ಎಲ್ಲೆಲ್ಲ ಹೋಗಿ ಎಷ್ಟೋ ದುಡ್ಡು ಖರ್ಚು ಮಾಡ್ತೀವಿ, ಮಾಡ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಆದ್ರೆ ನೀವು ಮಾಡೋದ್ರಿಂದ ಒಂದ್ 10-15 ಜನಕ್ಕೆ, ಒಂದ್ 60 ಜನಕ್ಕೆ ಸಹಾಯ ಆಗುತ್ತೆ. ಅದರಿಂದ ನಿಮ್ಮಿಂದ ಅವ್ರು ಊಟ ಮಾಡ್ತಾರೆ ಅಂದ್ರೆ ಅದಕ್ಕಿಂತ ಒಳ್ಳೆ ಬರ್ತ್ಡೇಗಳಿಲ್ಲ ಅಂತ ನಾನು ಅನ್ಕೊಂತೀನಿ. ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ, ಆಶ್ರಮಕ್ಕೆ ಬನ್ನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.